ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಈಗ ಶುರು ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಶನಿವಾರದ ವ್ಲಾಗ್ ಆಗಿರುತ್ತೆ. ಸೊ ಅವತ್ತು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಈ ದೇವಸ್ಥಾನಕ್ಕೆ ಹೊರಟು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟೆ. ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಅವರು ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದರು ಸಾಯಂಕಾಲ. ಅದಾದಮೇಲೆ ಸಾಯಂಕಾಲ ದೀಪ ಕೂಡ ಹಚ್ಚಿದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕಿಂತ ಮುಂಚೆ ದೀಪ ಹಚ್ಬಿಟ್ಟು ಈಗ ಹೊರಟಿದ್ದೀವಿ. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಇವತ್ತೇನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಏನು ಅಂದ್ಕೊಂಡಿರಲಿಲ್ಲ. ಇದಕ್ಕಿದ್ದಾಗೆ ಸಾಯಂಕಾಲ ಮನೆಯಲ್ಲಿ ದೀಪ ಹಚ್ಚಿದೆ ಅಲ್ವಾ, ಆವಾಗ ನೆನಪಾಯಿತು, ಇವತ್ತು ಶನಿವಾರ ಅಲ್ವಾ, ಶ್ರಾವಣ ಶನಿವಾರ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ, ಇಬ್ಬರು ಇದ್ದೀವಲ್ಲ ಮನೇಲಿ ಈಗ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಕೂಡ ಹೊರಟ್ವಿ. ಹಾಗೆಯೇ ಸಾಯಂಕಾಲ ಇದೇನೋ ಐಸ್ ಕ್ರೀಮ್ ಅಂತ ಹೇಳ್ಬಿಟ್ಟು ತೊಗೊಬಂದಿದ್ರು ನಮ್ಮ ಮನೆಯವರು. ಇದೇನೋ ಮಡಿಕೆ ಐಸ್ ಕ್ರೀಮು ಅಂತ ಇದ್ದರು. ಮೇಲ್ಗಡೆ ಏನೋ ಒಂಥರ ಗುಲ್ಕನ್ ಬರುತ್ತಲ್ವ, ಆ ಥರದ್ದೆಲ್ಲ ಮೇಲ್ಗಡೆ ಹಾಕಿದ್ರು. ಮತ್ತು ಅದ್ರ ಜೊತೆಗೆ ಇದು ಆಪಲ್ಲು ಹಾಗೆ ದಾಳಿಂಬೆ ಹಣ್ಣು ಕೂಡ ಇತ್ತು ಅದ್ರ ಮೇಲ್ಗಡೆ. ಮತ್ತು ಕೆಳಗಡೆ ಅದು ಕ್ರೀಮ್ ಥರ ಇರಲಿಲ್ಲ, ಅದು ಆ್ಯಕ್ಚುಲಿ ಹಾಲಿನ ಕೆನೆಯಿಂದ ಮಾಡಿರೋ ಥರ ಇತ್ತಿದು ಒಂಥರ. ಈ ಥರ ಸೇಮ್ ಒಂದು ಸ್ವೀಟು ಸಹ ಬರುತ್ತೆ, ಈ ಥರ ಡ್ರೈ ಆಗಿರುತ್ತೆ ಅಲ್ವಾ, ಅದೇ ಥರ ಫ್ಲೇವರು ಅನ್ನಿಸ್ತಾ ಇತ್ತು. ಬಟ್ ಅದು ಕಲರ್ ಹಾಕಿರ್ತಾರೆ ಸ್ವೀಟಿಗೆ, ಕಲರ್ ಚೇಂಜ್ ಇರುತ್ತೆ. ಇದು ಏನು ಕಲರ್ ಹಾಕಿರ್ಲಿಲ್ವಲ್ಲ, ಹಂಗಾಗಿ ವೈಟ್ ಇರೋದ್ರಿಂದ ಹಾಲು ಗೊತ್ತಾಗ್ತಾ ಇತ್ತು ತಿನ್ನಬೇಕಾದ್ರೆ ಅವಾಗೆ ಹಾಲಿನಿಂದನೇ ಮಾಡಿರೋದು ಅಂತ ಅನ್ನಿಸ್ತಾ ಇತ್ತು. ಒಂಥರ ಚೆನ್ನಾಗಿತ್ತು. ಹಂಗೆ ತಿನ್ನೋದಕ್ಕಿಂತ ಫ್ರಿಜ್ಜರಲ್ಲಿ ಇಟ್ಬಿಟ್ಟು ಕೋಲ್ಡಾಗಿರೋದನ್ನ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿತ್ತು. ಇದೊಂಥರ ಡಿಫ್ರೆಂಟ್ ಇದೆ, ಫಸ್ಟ್ ಟೈಮ್ ನಾನು ತಿಂದಿದ್ದು. ಹಾಗೆಯೇ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಒಂದು ಅರ್ಧ ದಾರಿಗೆ ಹೋದ್ವಿ, ಜೋರು ಮಳೆ ಸ್ಟಾರ್ಟ್ ಆಗೋಯಿತು. ಮತ್ತು ಅಲ್ಲೇ ಸಡನ್ನಾಗಿ ನಿಲ್ಲಿಸ್ಬಿಟ್ಟು ಅಲ್ಲಿ ಪಕ್ಕದಲ್ಲಿ ಹಂಗೆ ಮರ ಇತ್ತು, ಮರದಡಲ್ಲೇ ನಿಂತ್ಕೊಂಡಿದ್ವಿ. ಆ ಕಡೆ ಎಲ್ಲ ಬಿಲ್ಡಿಂಗ್ ಕೆಳಗಡೆ ಆ ಕಡೆ ಹೋಗೋಣ ಅಂದ್ಕೊಂಡ್ವಿ. ಈ ಕಡೆನೇ ಗಾಡಿ ನಿಲ್ಲಿಸ್ಬಿಟ್ಟಿದ್ವಲ್ಲ, ಬಿಡು ಮರದಡಲ್ಲೇ ನಿಂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಕಡೆ ನಿಂತ್ಕೊಂಡ್ವಿ. ಸ್ವಲ್ಪ ಫಾಸ್ಟಾಗಿ ಬಂತು, ಬಟ್ ಜಾಸ್ತಿ ಹೊತ್ತೇನು ಬರಲಿಲ್ಲ, ಒಂದು ಸಿಕ್ಸ್ ಮಿನಿಟ್ಸ್ ಅಷ್ಟೇ ಬಂದಿದ್ದು. ಹಾಗೆ ಅಲ್ಲೇ ನಿಂತ್ಕೊಂಡಿದ್ವಿ. ನಾವಿರೋ ಏರಿಯಾದಲ್ಲಿ ಕೂಡ ಇದೆ ಶನಿಮಹಾತ್ಮೆ ದೇವಸ್ಥಾನ. ನಾವಿರೋ ಏರಿಯಾದಲ್ಲಿ ಯಾವಾಗೂ ಹೋಗ್ತಾ ಇರ್ತೀವಿ. ಇವತ್ತು ಕೂಡ್ಲಲ್ಲಿರೋ ಶನಿಮಹಾತ್ಮೆ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ಹಿಂಗೆ ಮಧ್ಯದಲ್ಲಿ ಹಿಂಗೆ ಮಳೆಗೆ ಸಿಗಾಕೊಂಡ್ವಿ. ಬಟ್ ಏನು ನೆನೆಯಲಿಲ್ಲ, ಮರದಲ್ಲಿ ನಿಂತಿದ್ವಲ್ಲ, ಜಾಸ್ತಿ ಹೊತ್ತೇನು ಬಂದಿರಲ್ಲ ಮಳೆ, ಹಂಗಾಗಿ ಅಲ್ಲಿಗೆ ರೀಚ್ ಆದ್ವಿ. ರೀಚ್ ಆದಮೇಲೆ ಅಲ್ಲಿ ಗೊತ್ತಾಯಿತು ಇವತ್ತು ಓಪನ್ನೇ ಇಲ್ಲ ಅಂತ ಹೇಳ್ಬಿಟ್ಟು. ಬೆಳಗ್ಗೆಯಿಂದ ಓಪನ್ ಇತ್ತು ದೇವಸ್ಥಾನ, ಓಪನ್ ಇತ್ತಂತೆ. ಸಾಯಂಕಾಲ ಕೂಡ ಪೂಜೆ ಮಾಡಿದ್ದಾರೆ ನೋಡಿ. ಯಾರೋ ಮನೆಯಲ್ಲಿ ಪೂಜಾರರು ಇದ್ದಾರಲ್ವ, ಅವ್ರ ಮನೆಯಲ್ಲಿ ಯಾರೋ ತೀರೋಗಿದ್ದಾರೆ ಅಂತಂದು ಫೋನ್ ಮಾಡಿದ್ರಂತೆ. ಹಂಗಾಗಿ ನಾವು ಹೋಗೋದ್ಕಿಂತ ಐದು ಐದು ನಿಮಿಷಕ್ಕೆ ಮುಂಚೆ ಲಾಕ್ ಮಾಡ್ಕೊಂಡು ಹೋದರು ಅಂತ ಹೇಳ್ತಾಯಿದ್ರು.
ಗೇಟು ಸಹ ಹೊರಗಡೆ ಲಾಕ್ ಮಾಡಿದರು, ಒಳಗಡೆ ಎಲ್ಲ ಫುಲ್ ಲಾಕ್ ಮಾಡ್ಕೊಂಡು ಹೋಗಿದ್ರು. ಮತ್ತು ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆನೇ ಕೈ ಮುಕ್ಕೊಂಡು ವಾಪಸ್ಸು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹೆಂಗಿದ್ರು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ, ದರ್ಶನ ಮಾಡ್ಕೊಂಡಲ್ಲೇ ಹೆಂಗೆ ಮನೆಗೆ ಹೋಗೋದು ಅಂತ ಹೇಳ್ಬಿಟ್ಟು ನಾವಿರೋ ಏರಿಯಾದಲ್ಲೇ ಒಂದು ಶನಿಮಾತ್ಮೆ ದೇವಸ್ಥಾನ ಇತ್ತಲ್ವ, ಅಲ್ಲಿಗೆ ಹೋಗಿ ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಮತ್ತೆ ರಿಟರ್ನ್ ಆದ್ವಿ. ಹಾಗೆ ಪಕ್ಕದಲ್ಲಿ ಇಲ್ಲಿ
ಆಂಜನೇಯಂದು ಒಂದು ಸ್ಟ್ಯಾಚು ಕೂಡ ಇದೆ ಇಲ್ಲೇ ಪಕ್ಕದಲ್ಲಿನೇ.
ಅಲ್ಲಿರೋ ದೇವಸ್ಥಾನದ ಹತ್ರ ಹೋಗಿ ಹಾಗೆ ಇಲ್ಲಿಗೆ ಬಂದು ಇಲ್ಲಿ ದರ್ಶನ ಮಾಡೋಷ್ಟೊತ್ತಿಗೆ ಎಂಟೂವರೆ ಎಂಟು ಮುಕ್ಕಾಲಾಗೋಯಿತು. ಮತ್ತೆ ಹೋಗ್ಬಿಟ್ಟು ಮನೆಗೆ ಅಡುಗೆ ಮಾಡಬೇಕಾ ಅಂತ ಅನ್ಕೊತಾ ಇದ್ದೆ. ಅಷ್ಟರೊಳಗೆ ಇಲ್ಲೇ ಪ್ರಸಾದ ಕೊಡ್ತಾಯಿದ್ರು, ಟೊಮೆಟೊ ಬಾತು. ಇದೆ ಶ್ರಾವಣ ಶುಕ್ರವಾರ ಬೇರೆ ಅಲ್ವಾ, ಹಾಗಾಗಿ ಬೆಳಗ್ಗೆಯಿಂದ ಪ್ರಸಾದ ಕೊಡ್ತಾನೇ ಇದ್ರಂತೆ. ಹಾಗೆ ಪ್ರಸಾದ ಇಸ್ಕೊಂಡು ತಿಂತಾ ಕೂತ್ಕೊಂಡಿದ್ವಿ. ನಮ್ಮ ಹೆಣ್ಮಕ್ಳಿಗೆ ಒನ್ ಟೈಮ್ ಆದರೂ ಕಿಚನ್ ರೂಮ್ಗೆ ಬ್ರೇಕ್ ಸಿಕ್ತು ಅಂದರೆ ಈ ಥರ ಹೊರಗಡೆ ಬಂದಾಗ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋಗಿರ್ತೀವಲ್ಲ, ಒಂಥರ ಸಮಾಧಾನ ಆಗುತ್ತೆ. ದರ್ಶನ ಮಾಡಿಕೊಂಡು ಮತ್ತೆ ಹೋಗಿ ಅಡುಗೆ ಮಾಡಿ ಊಟ ಮಾಡಬೇಕು ಅಂದರೆ ಸುಸ್ತಾದಂಗೆ ಆಗ್ಬಿಡುತ್ತೆ. ಹಾಗಾಗಿ ಪ್ರಸಾದ ಕೊಟ್ಟರಲ್ಲ ಅಪ್ಪ, ಮನೆಗೆ ಹೋಗಿ ಅಡುಗೆ ಮಾಡೋದೇನಿಲ್ಲ ಬಿಡಪ್ಪ ಅಂತ ಅಂದ್ಕೊಂಡು ಹಾಗೆ ತಿನ್ಕೊತ ಕೂತ್ಕೊಂಡಿದ್ವಿ.
ಗಂಡನ ಜೋಬು ರಾಬ್ರಿ ಮಾಡಿ ತನ್ನ ಹುಂಡಿ ತುಂಬಿಸ್ಕೊಂತಿರೋ ಹೆಂಡ್ತಿ ಎಲ್ಲಾದ್ರೂ ಇದ್ದರೆ ಕಮೆಂಟ್ ಮಾಡಿ.
ಅಂತ ತಗೊಂಡ್ರೆ ಅದ್ರೊಳಗೆಲ್ಲ ಚೇಂಜ್ ಇತ್ತು ಅಂತ ತಗೊಂಡು ಉಂಡಿಗೆ ಹಾಕಂತ ಇದ್ದೀನಿ. ನಂದೇ ದುಡ್ಡಿದು.
ಓಕೆ, ಎಷ್ಟು ಅರ್ಧ ಆಗೈತಾ ಏನು ಇನ್ನೂ ಕೆಳಗೈತಾ?
ವೆಯ್ಟ್ ಐತೆ, ಇಲ್ಲಿವರೆಗೂ ಐತೆ.
ಬರೀ ಚೇಂಜ್ ಇದಾವ, ನೋಟುಗಳು ಕಾಣ್ತಾವ ಅದರಲ್ಲಿ.
ಏ ನೋಟ್ ಇದಾವೆ, ಐನೂರು ರೂಪಾಯಿ ನೋಟು, ಇನ್ನೂರು ರೂಪಾಯಿ ನೋಟು.
ಹ್ಞೂ ಹ್ಞೂ
ಆಮೇಲೆ ನೋಡೋಣ ಎಷ್ಟಾಗಿರುತ್ತೆ ಅಂತ ಕೌಂಟ್ ಮಾಡೋಣ. ಅವಾಗ ಒಂದು ವಿಡಿಯೋ ಮಾಡ್ತೀನಿ.
ಹಂಗಾರೆ ಗುರಿ ಇಲ್ಲ, ಸುಮ್ಮನೆ ಆಗ್ತಿರೋದು.
ಸೇವಿಂಗ್ಸ್ ಅಷ್ಟೇ.
ಸುಮ್ಮನೆ ಸೇವಿಂಗ್ಸಾ?
ಹಾಂ, ಸೇವಿಂಗ್ಸ್.
ಅದು ಎಷ್ಟು ಅಮೌಂಟ್ ಬಂತಂದು ನೋಡಿಬಿಟ್ಟು ಒಂದು ಗೋಲ್ಡ್ಗೆ ಆಫರ್ ಮಾಡೋದು.
ಹ್ಞೂ ಹಾಂ, ಜಾಸ್ತಿ ಚೇಂಜೇ ಇರೋದೆಲ್ಲ ಐದು ರೂಪಾಯಿ ಕಾಯಿನು, ಐನೂರು ಇನ್ನೂರು ಒಂದು ಸ್ವಲ್ಪ ಇದ್ದಾವೆ.
ಐದು ರೂಪಾಯಿ ಕಾಯಿನ್ಗಳು ಬೇಕು ಅಂತಂದರೆ ತಗೊಂಡೋಗಿ ತಗೊಂಡೋಗಿ ಹುಂಡಿಗೆ ಹಾಕ್ಬಿಡೋದು. ನಾನು ಎಷ್ಟು ಹುಡುಗಿರು ಚೇಂಜ್ ಸಿಗುತ್ತಲ್ಲ ಮನೇಲಿ ಎಲ್ಲ
ಐದು ರೂಪಾಯಿ ಕಾಯಿನ್ ಇನ್ನೂ ಮಸ್ತ್ ಇದೆ ನೋಡ. ಎಲ್ಲ ಇದ್ರೊಳಗೆ ಇದ್ದಾವೆ, ಎಲ್ಲಿ ಸಿಗ್ತಾವೆ ನಿನಗೆ?
ಹುಡುಕಿ ಹುಡುಕಿ ಸಾಕಾಗತ್ತೆ. ಜೋಬುಗಳೆಲ್ಲ ಹುಡುಕಿ ಆಡ್ತೀವಿ. ಮೊದಲು ಎಲ್ಲಿ ಜೋಬಲ್ಲಾದ್ರೂ ಸಿಕ್ಕೇ ಸಿಕ್ಕವು, ಎಲ್ಲಾದರೂ ಕಾಯಿನ್ ಸಿಗವು. ಈ ನಡುವೆ ಕಾಯಿನ್ ಸಿಗ್ತಾಯಿಲ್ಲ ಅಂತ ಯೋಚನೆ ಮಾಡಿದರೆ ಓಹೋ ಇಲ್ಲೇ ಐತೆ.
ನಿನ್ನ ಜಮ್ನಾಗಳವು, ನಿನ್ನ ಬ್ಯಾಂಕ್ನಾಗಳವು ಎಲ್ಲ ಇದ್ರೊಳಗೆ ಹೋಗ್ತವೆ. ನೋಡೋಣ, ಈ ಫುಲ್ಲು ತುಂಬಲಿ, ತುಂಬಿದಾದ್ಮೇಲೆ ಉಂಡೆ ಹೊಡಿತೀನಿ, ಎಷ್ಟಾಗುತ್ತೆ ಕೌಂಟ್ ಮಾಡಿ ಆವಾಗ ಒಂದು ವಿಡಿಯೋ ಮಾಡ್ತೀನಿ.
ಓಕೆ, ಆಲ್ the best. ತುಂಬಲಿ ಬೇಗ, ಆದಷ್ಟು ಬೇಗ ತುಂಬಲಿ.
Thank you.
ಅದರಲ್ಲಿರೋ ದುಡ್ಡೆಲ್ಲ ನಾವು ಎತ್ತಕೊಂಡು ಹೋಗೋಣ ಅಂತ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಎತ್ತಕೊಂಡು ಹೋಗ್ತೀಯ, ಎಲ್ಲಿಗೆ ಹೋಗ್ತೀಯ ಎತ್ತಕೊಂಡು? ಎಲ್ಲಿಗೋದ್ರೂ ಮನೆಗೆ ಬರಬೇಕು. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ, ಯಾರಾದರೂ ಹೊಸೊಬ್ರು ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thanks for watching. Bye bye.